ಆತ್ಮೀಯ ವೀಕ್ಷಕರು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ರುಚಿಯಾಗಿ Chicken Gravy ಮಾಡ್ಕೊಳ್ಳೋಣ. ಭಾನುವಾರದಂದು ಭಾನುವಾರದ ಸ್ಪೆಷಲ್ ವಿಶೇಷ Chicken Gravy ನಿಮ್ಮ ಮಾಡಿ ನಿಮಗೆ ತೋರಿಸ್ತೀವಿ. ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡ್ಕೊಳ್ಳಿ ಮಾಡುವ ವಿಧಾನ. ಮೊದಲನೇದಾಗಿ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಹಾಕಿದ ಮೇಲೆ ಒಂದೊಂದೇ ಸಾಮಗ್ರಿಗಳು ಹೋಗ್ತಾ ಇರುತ್ತೆ, ನೋಡ್ಕೊಳ್ಳಿ. ಮೊದಲು ಎಣ್ಣೆ ಸ್ವಲ್ಪ ಬಿಸಿ ಹಾಕಬೇಕಾಗತ್ತೆ. ಸ್ವಲ್ಪ ಚಕ್ಕೆ ಹಾಕಿದ್ದೀವಿ ಇವಾಗ. ಸ್ವಲ್ಪ ಲವಂಗ ಹಾಕ್ತಿದ್ದೀವಿ, ಮಸಾಲೆ ಪದಾರ್ಥಗಳು, ಸ್ವಲ್ಪ ಪಲಾವ್ ಎಲೆ ಇಷ್ಟ ಹಾಕಿ ಮುಂದಿನ ಸಾಮಗ್ರಿಗಳು ಒಂದೊಂದೇ ಹಾಕ್ತಾ ಹೋಗೋಣ ಬನ್ನಿ. ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡಿದ್ದಾಯಿತು ಮಸಾಲೆ ಪದಾರ್ಥಗಳನ್ನು. ಇವಾಗ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಆದರೆ ಹಾಕೊಳ್ಳಿ, ಇಲ್ಲ ಬಿಟ್ಟರೆ ಬಿಟ್ಬಿಡಿ, ಏನು ತೊಂದರೆ ಇಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ, ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಾವು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕಿ ಕಲ್ಲುಪ್ಪು ಅಂತ ಹೇಳ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡೋಗಿ ಬಾಡಿಸ್ಕೊಂಡು ಚೆನ್ನಾಗಿ ಎಣ್ಣೆಲೆಲ್ಲ ಬೆಂದೋಗ್ಬೇಕು. ಚೆನ್ನಾಗಿ ಈರುಳ್ಳಿ ಮತ್ತು ಎಲ್ಲ ಮಸಾಲೆಗಳು ನೋಡಿ ಬೆಂದೋಗ್ಬಿಟ್ಟಿದೆ. ಚೆನ್ನಾಗಿ ಬೆಂದೋದ್ಮೇಲೆ ಮುಂದಿನ ಸಾಮಗ್ರಿಗೆ ಸೇರಿಸೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾಯಿತು, ಶುಂಠಿ ಬೆಳ್ಳುಳ್ಳಿ ಮಿಶ್ರಣ ಹಾಕಿದ್ದಾಯಿತು. ಮುಂದಿನ ಸಾಮಗ್ರಿ ಟೊಮೊಟೊ ಹಾಕಿದ್ದಾಯಿತು. ನಾಟಿ ಟೊಮೊಟೊ ಹಾಕೊಳ್ಳಿ, ಫಾರಮ್ ಟೊಮೊಟೊ ಹಾಕೊಳ್ಳಿ, ಒರಿಜಿನಲ್ ಟೊಮೊಟೊ ಹಾಕೊಳ್ಳಿ. ಚೆನ್ನಾಗಿ ಕಲಸಿ ಚೆನ್ನಾಗಿ ಬಾಡಿಸ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಬೆಂದೋಗ್ಬೇಕು ಎಣ್ಣೆಯಲ್ಲಿ. ಎಲ್ಲ ಅರಿಶಿನ ಪುಡಿ ಹಾಕಿದ್ದಾಯಿತು. ಅರಿಶಿನ ಪುಡಿ ಹಾಕಿದ ರೋಗ ನಿರೋಧಕ ಶಕ್ತಿ ಉಳ್ಳ ಅರಿಶಿನ ಪುಡಿ ಹಾಕಿದ್ದಾಯಿತು. ಇವಾಗ ಅರಿಶಿನ ಪುಡಿ ಹಾಕಿದ್ಮೇಲೆ ಅಚ್ಕಾರದ ಪುಡಿ ಹಾಕೋ ಸಮಯ ಬಂದೇ ಬಿಡ್ತು. ಅಚ್ಕಾರದ ಪುಡಿ ಖಾರ ಜಾಸ್ತಿ ಜಾಸ್ತಿ ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀರಾ, ನೋಡ್ಕೊಂಡು ಹಾಕೊಳ್ಳಿ ಖಾರನ. ಚೆನ್ನಾಗಿ ಈ ಥರ ಕಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಕೊಂಡು ನಾವು ಇವಾಗ ಧನಿಯಾ ಪುಡಿ ಹಾಕ್ತಾಯಿದ್ದೀವಿ. ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ, ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ತಾ ಇದೀವಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಂದೋಗಿರೋಂಥ ಚಿಕನ್ ಹಾಕಿದ್ದಾಯ್ತು. ಇವಾಗ ಬೇಯಿಸಿರೋಂಥ ಚಿಕನ್ ಆಗಿದ್ರೆ ತುಂಬ ಬೇಗ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ತಡ ಆಗೋಗುತ್ತೆ. ಒಂದು 20 ಅರ್ಧ ಗಂಟೆ ಕಾಲ ಅವಕಾಶ ಆಗುತ್ತೆ. ಇದಾದರೆ ಒಂದು 15 ನಿಮಿಷದಲ್ಲಿ ಮುಗಿದೋಗುತ್ತೆ ಬೆಂದೋಗಿರೋ ಚಿಕನ್ನು. ನೋಡಿ ಕುದಿ ಬಂದುಬಿಡ್ತು. 10 ನಿಮಿಷ ಕಾಲಾವಕಾಶದಲ್ಲಿ ಕುದಿ ಬಂದುಬಿಡುತ್ತೆ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದಾಯಿತು, ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾಯಿತು. ಸ್ವಲ್ಪ ಹೊತ್ತು ಬಿಟ್ಬಿಡಿ, ಕುದಿ ಬಂದುಬಿಡುತ್ತೆ. ಕುದಿ ಬಂದು ಒಂದು 5 ನಿಮಿಷದಲ್ಲಿ ಮುಗಿದೋಗುತ್ತೆ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇಷ್ಟ ಇನ್ನೇನು ತೊಂದರೆ ಇಲ್ಲ, ಮುಗಿದೋಯ್ತು. Chicken Gravy ಸುಲಭವಾಗಿ ಮನೆಯಲ್ಲೇ ಮುಗಿದೋಯ್ತು. ಇಷ್ಟೇ ನೋಡ್ಕೊಳ್ಳಿ, ಮಾಡುವ ವಿಧಾನ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀವಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಭಾಗ್ಯಮ್ಮ, ಜೈ ಕನ್ನಡ.